ನಮಸ್ತೆ. ಈ ಒಂದಷ್ಟು ಶ್ರೀಮಂತರಿರ್ತಾರೆ. ಕೆಲವೊಂದು ಶ್ರೀಮಂತರಿಗೆ ಈ ದುಡ್ಡನ್ನ ಯಾವ ರೀತಿಯಾಗಿ ಖರ್ಚು ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಕೆಲವರು ಗೊತ್ತಿದ್ರು ಕೂಡ ಒಳ್ಳೇದಕ್ಕಂತೂ ಹಣನ ಬಳಸೋದೇ ಇಲ್ಲ. ಅನಾವಶ್ಯಕವಾಗಿ ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇರ್ತಾರೆ, ಎಲ್ಲೆಲ್ಲೋ ದುಡ್ಡನ್ನ ಪೋಲ್ ಮಾಡ್ತಾ ಇರ್ತಾರೆ. ಆದ್ರೆ ದುಡ್ಡಿನ ವ್ಯಾಲ್ಯೂ ಗೊತ್ತಿರೋದು ಯಾರಿಗೆ ಅಂತಂದ್ರೆ ಮಧ್ಯಮದ ವರ್ಗದವರಿಗೆ, ಈ ಬಡವರಿಗೆ ದುಡ್ಡಿನ ಬೆಲೆ ಏನು ಅನ್ನೋದು ಗೊತ್ತಿರುತ್ತೆ. ಬಡತನದಲ್ಲೇ ಹುಟ್ಟಿ ಬಡತನದಲ್ಲಿ ಬೆಳೆದು ತನ್ನ ಟ್ಯಾಲೆಂಟ್ನಿಂದ ಮೇಲೆ ಬಂದು ಕೊರಿಯೋಗ್ರಾಫರ್ ಆಗಿ, ಆಕ್ಟರ್ ಆಗಿ, ಸಿನಿಮಾ ಡೈರೆಕ್ಟರ್ ಆಗಿ ಒಂದು ದೊಡ್ಡ ಹೆಸರನ್ನ ಮಾಡಿ ಈಗ ಬಡತನದಲ್ಲಿ ಇರುವಂತ ಜನರಿಗೆ, ಬಡತನದಲ್ಲಿ ಇರುವಂತ ಬೇಯುತ್ತಿರುವ ಜನಗಳಿಗೆ, ಬಡತನ ಅಂದ್ರೆ ಏನು ಅಂತ ಗೊತ್ತಿರುವಂತ ವ್ಯಕ್ತಿ ಬಡತನದ ಜನಗಳಿಗೆ ಈಗ ಸಹಾಯನ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅಂತ ಅಂದ್ರೆ Raghava Lawrence. ಸೊ ಅವ್ರ ಬಗ್ಗೆ ನಾನು ಇವತ್ತು ಮಾತಾಡ್ಲೇಬೇಕು. ಏನಕ್ಕೆ ಅಂತಂದ್ರೆ ಕೆಲವರು ಶ್ರೀಮಂತರಾದಾಗ ಬಡತನದಿಂದ ಶ್ರೀಮಂತರಾಗಿ, ಸೊ ನಾವು ಬರೀ ಬಡತನ ನೋಡಿದೀವಿ, ಸ್ವಲ್ಪ ಹಣ ಗಿಣ ಚೆನ್ನಾಗಿದೆ, ಲಕ್ಸುರಿ ಲೈಫ್ನ ಲೀಡ್ ಮಾಡೋಣ ಅನ್ಕೊಳ್ಳೋ ತಪ್ಪಿಲ್ಲ. ಬಟ್ ಸುಮ್ಮನೆ ಎಲ್ಲೆಲ್ಲೋ ಹಣನ ಪೋಲ್ ಮಾಡ್ತಾ ಇರ್ತಾರೆ. ಇನ್ನೂ ಕೆಲವೊಂದಷ್ಟು ಆಗರ್ಭ ಶ್ರೀಮಂತರು, ಕೆಲವರು ಆಗರ್ಭ ಶ್ರೀಮಂತರೆಲ್ಲ ಏನಿರ್ತಾರಲ್ಲ ಅವರೆಲ್ಲರೂ ಕೂಡ ಹಣನ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಪೋಲ್ನ ಮಾಡ್ತಾ ಇರ್ತಾರೆ. ಬಟ್ Raghava Lawrence ವಿಚಾರದಲ್ಲಿ ಹಂಗಲ್ಲ. ಅವ್ರಿಗೆ ಗೊತ್ತು ಹಣದ ಮೌಲ್ಯ ಅಂದ್ರೆ ಏನು, ಬಡತನ ಅಂತ ಅಂದ್ರೆ ಏನು, ಬಡತನದಲ್ಲಿ ಜನರು ಪಡುವಂತ ಕಷ್ಟ ಅಂದ್ರೆ ಏನು ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ನಾವು Raghava Lawrence ಅಂತ ನೋಡಿದಾಗ ಅವ್ರು ಯಾವಾಗಲೂ ಕೂಡ ಫಿಸಿಕಲ್ ಚಾಲೆಂಜ್ಡ್ ಜನಗಳೆಲ್ಲ ಏನಿರ್ತಾರಲ್ಲ ಆ ಜನಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದಾರೆ. ಫಾರ್ ಎಕ್ಸಾಂಪಲ್ ಅವರ ಸಿನಿಮಾದಲ್ಲೂ ಕೂಡ ನಾವು ಗಮನಿಸಬಹುದು, ಕೆಲವೊಂದು ಹಾಡುಗಳಲ್ಲಿ ಫಿಸಿಕಲ್ ಚಾಲೆಂಜ್ಡ್ ವ್ಯಕ್ತಿನ ಅವರು ಆಕ್ಟ್ ಮಾಡಿಸಿದ್ದಾರೆ, ಅವ್ರ ಕೈಲಿ ಡ್ಯಾನ್ಸ್ ಮಾಡಿಸಿದ್ದಾರೆ. ಹಿಂದೆ ನಾವು ಕಾಂಚನ ಸಿನಿಮಾದಲ್ಲಿ ನಾವು ನೋಡೋದಾದ್ರೆ ಆ ಸಿನಿಮಾದಲ್ಲಿ ಅವರೆಲ್ಲ ಎಷ್ಟರ ಮಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅನ್ನೋದು ಕೂಡ ನಾವು ಗಮನಿಸಿದ್ದೀವಿ. ಅಂಡ್ ಹಿಂದೆನೂ ಕೂಡ ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇತ್ತು. ಸೊ ಸಾಕಷ್ಟು ಸಮಾಜಮುಖಿ ಕೆಲಸವನ್ನ Raghava Lawrence ಅವರು ಮಾಡ್ತಾ ಇದ್ದಾರೆ ಅಂತ. ಏನಕ್ಕೆ ಇವತ್ತು Raghava Lawrence ಅವರ ಟಾಪಿಕ್ ತಗೊಂಡೆ ಅಂತಂದ್ರೆ, ಇತ್ತೀಚೆಗೆ ಅವರು ಒಂದು ಹತ್ತು ಜನ ಮಹಿಳೆಯರೆಲ್ಲ ಏನಿದ್ರಲ್ಲ ಅವರೆಲ್ಲರೂ ಕೂಡ ಸಾಲದಿಂದ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರು ಆಟೋವನ್ನ ತೆಗೆದುಕೊಳ್ಳಲಿಕ್ಕೆ. ತಮ್ಮ ದಿನನಿತ್ಯದ ಒಂದು ಏನಿತ್ತು ತಮ್ಮ ಒಂದು ಜೀವನವನ್ನ ನಡ್ಸೋಕ್ಕೆ ಒಂದು ಆಟೋನ ಕೊಂಡ್ಕೊಂಡಿರ್ತಾರೆ. ಬಟ್ ಆಟೋದಿಂದ ಎಷ್ಟು ಮಟ್ಟಿಗೆ ಬರುತ್ತೆ ಬಾಡಿಗೆ? ಸೊ ಅವರ ಒಂದು ಜೀವನ ನಡ್ಸೋಕ್ಕೂ ದುಡ್ಡು ಬೇಕಾಗುತ್ತೆ. ಅದಾದ್ಮೇಲೆ ತಿಂಗ್ಳು ಎಂಡ್ ಅಂತ ಬಂದಾಗ, ಮಂತ್ ಎಂಡ್ ಅಂತ ಬಂದಾಗ ಆಟೋವು ಕೂಡ ಏನು ಹಣವನ್ನ ಐತಲ್ಲ ಅದನ್ನ ತೀರಿಸ್ಲಿಕ್ಕೆ ಇ ಎಮ್ ಐ ಕೂಡ ಕಟ್ಟಬೇಕಾಗತ್ತೆ. ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಹಾಗಾಗಿ Raghava Lawrence ಅವರು ತಾವು ಸಮಾಜದಿಂದ ದುಡಿದಂತ ಹಣನ ಸಮಾಜಕ್ಕೆ ಅವರು ಹಾಕ್ತಾ ಇರುವಂಥದ್ದು. ಈ ಹತ್ತು ಜನ ಲೇಡಿ ಆಟೋ ಡ್ರೈವರ್ಗಳ ಒಂದು ಲೋನನ್ನ, ಆಟೋ ಲೋನನ್ನ ಸಂಪೂರ್ಣವಾಗಿ ತೀರಿಸಿದ್ದಾರೆ. ಸೊ ಆ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂಥದ್ದು. ಅವರ ಜೊತೆಯಾಗಿ ಇನ್ನೊಬ್ಬ ಕಾಮಿಡಿ ಆಕ್ಟರ್ ಬಾಲ ಹಾಗೂ ಆಕ್ಟರ್ ಹಾಗೂ Youtuber Bala ಅವರು ಇಬ್ಬರು ಕೂಡ ಜೊತೆ ಸೇರಿಕೊಂಡು ಈ ರೀತಿಯ ಒಂದು ಒಳ್ಳೆ ಕಾರ್ಯವನ್ನ ಸದ್ಯಕ್ಕೆ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಕೂಡ ಇಂಥ ಒಂದು ಸಮಾಜಮುಖಿ ಕೆಲಸವನ್ನ ಪ್ರತಿಯೊಬ್ಬರು ಮಾಡಲೇಬೇಕು. ಅದರಲ್ಲೂ ಕೂಡ ಈ ಸೆಲೆಬ್ರಿಟಿಗಳು ಅಂತ ಅನ್ಕೊಂಡಿರೋರು ಒಂದಷ್ಟು ಸಹಾಯನ ಮಾಡಬೇಕು ಅಂತ ಅನ್ಕೊಂಡಿರೋರು ಇಂಥ ಒಂದಷ್ಟು ಸಹಾಯನ ಮಾಡಬೇಕಾಗತ್ತೆ. ಸೆಲೆಬ್ರಿಟಿಗಳಾಗಲಿ, ಶ್ರೀಮಂತರಾಗ್ಲಿ, ರಾಜಕಾರಣಿಗಳಾಗ್ಲಿ, ಕೆಲವೊಂದಷ್ಟು ರಾಜಕಾರಣಿಗಳು ಗೌರ್ಮೆಂಟಿಂದ ಬರುವಂಥ ಸ್ಕೀಮ್ಗಳು ಇದು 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 ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಕೈಲಾದಂತಹ ಸಹಾಯ ಮಾಡೋರು ಎಷ್ಟು ಜನ, ಬೆರಳೆಣಿಕೆ ಎಷ್ಟು ಅಂತಾನೆ ಹೇಳ್ಬೋದು. ಬಟ್ ಕೆಲವರು ಮಾಡುವಂಥದ್ದನ್ನ ಹೇಳ್ಕೊಳಲ್ಲ, ಇನ್ ಕೆಲವರು ಹೇಳ್ಕೊಂಡೇ ಮಾಡ್ತಾರೆ, ಇನ್ ಕೆಲವರಂತೂ ಮಾಡೋದೇ ಇಲ್ಲ. ಈ ರೀತಿಯ ಒಂದಷ್ಟು ಜನಗಳ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಒಂದಷ್ಟು ಸಹಾಯ ಮಾಡ್ತಾ ಇರುವಂಥದ್ದು ತುಂಬಾನೇ ಖುಷಿ ಆಗತ್ತೆ. ಅಂಡ್ ಇದು ಇತ್ತೀಚೆಗೆ ನಡೆದಿರುವಂಥದ್ದು. ಹಾಗೆ ನಾವು ಇನ್ನೊಂದು ಗಮನಿಸೋದಾದ್ರೆ, ಫಿಸಿಕಲಿ ಚಾಲೆಂಜ್ಡ್ ವ್ಯಕ್ತಿಗಳೆಲ್ಲ ಏನಿದಾರಲ್ಲ, ಸೊ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರಿಗೆ ಹತ್ತು ಬೈಕ್ಗಳನ್ನ ಅವರು ಕೊಡ್ಸಿರುವಂಥದ್ದು. ಅಂದ್ರೆ ಅಂಡ್ ಫಿಸಿಕಲಿ ಚಾಲೆಂಜ್ಡ್ ವ್ಯಕ್ತಿಗಳು ಈಗ ಗೊತ್ತಲ್ಲ, ಅವರು ಟೂ ವೀಲರ್ ಓಡ್ಸೋಕ್ಕಾಗಲ್ಲ. ಸೊ ಸಪ್ರೇಟಾಗಿ ಅವ್ರಿಗೆ ಇನ್ನೊಂದು ಟು ಎರಡು ಚಕ್ರಗಳನ್ನ ಹಾಕೋ ಮೂಲಕ ಅವರು ಬೈಕ್ ಓಡಿಸುವಂಥದ್ದು. ಸೊ ಅವರು ಕೂಡ ಹೆಲ್ಪ್ ಆಗಲಿ, ಆ ಒಂದು ಒಳ್ಳೆ ಕೆಲಸವನ್ನ ಮಾಡಲಿ, ಅವರ ಜೀವನವನ್ನು ಅವ್ರು ನಡ್ಸ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಅವರು ಕೂಡ ಒಂದು ಹತ್ತರಿಂದ ಹದಿಮೂರು ಬೈಕ್ಗಳನ್ನ ಆ ಫಿಸಿಕಲಿ ಫಿಸಿಕಲಿ ಚಾಲೆಂಜ್ ವ್ಯಕ್ತಿಗಳಿಗೆ ಸದ್ಯಕ್ಕೆ ಅವರು ಒದಗಿಸಿರುವಂಥದ್ದು ನಾವು ಗಮನಿಸಬೇಕಾಗಿರುವಂಥ ವಿಚಾರ. ಈ ರೀತಿಯ ಒಂದಷ್ಟು ಕೆಲಸ ಕಾರ್ಯಗಳು, ಯಾಕಂದ್ರೆ ಈಗ ನಾವು ನೋಡ್ತಾ ಇರ್ತೀವಲ್ಲ ನ್ಯೂಸ್ ಅಂತ ಬಂದಾಗ ಎಂತೆಂಥ ಆ ಭ್ರಷ್ಟ ರಾಜಕಾರಣಿಗಳು, ಪಾಪ ಮಾಡಿದಂಥ ಪಾಪಿ ರಾಜಕಾರಣಿಗಳು, ಇಂಥವರ ಮಧ್ಯದಲ್ಲಿ ಇಂಥ ವ್ಯಕ್ತಿಗಳು ಕಾಣಿಸ್ಕೊಳ್ಳೋದು ಬಹಳನೇ ಬಹಳನೇ ಅಪರೂಪ. ಅದರಲ್ಲೂ ಕೂಡ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಆ Raghava Lawrence ಅವರು ಅವರಿಗೆ ಸಹಾಯ ಮಾಡುವಂಥದ್ದು ತುಂಬಾ ಅಪರೂಪ ಅಂಡ್ ಖುಷಿ ಆಗುತ್ತೆ ಅವ್ರನ್ನ ನೋಡಿದಾಗ. ಬಡತನದಲ್ಲಿ ಬೆಂದಿರೋರಿಗೆ, ಬಡತನದಲ್ಲಿ ಹುಟ್ಟಿರೋರಿಗೆ ಗೊತ್ತಾಗುತ್ತೆ ಬಡತನದ ಕಷ್ಟ ಏನು, ಬಡತನ ಅಂದ್ರೆ ಏನು ಅಂತ. ಸೊ ಅವ್ರಿಗೆಲ್ಲ ದುಡ್ಡಿನ ಅವಶ್ಯಕತೆ ಇದ್ದಾಗ ಈ ರೀತಿಯ ಒಂದಷ್ಟು ಸಹಾಯ ಮಾಡೋದ್ರಿಂದ ಅವರು ಕೂಡ ಒಂದು ಖುಷಿ ಆಗತ್ತೆ. ಸೊ ಮುಂದಿನ ಜೀವನ ನಡ್ಸೋಕೆ ಅವರು ಕೂಡ ಬಹಳನೇ ಆ ಉತ್ಸಾಹ ಕೂಡ ಇರುತ್ತೆ, ಒಬ್ಬ ಒಳ್ಳೆ ವ್ಯಕ್ತಿ ನಮಗೆ ಬಂದು ಸಹಾಯ ಮಾಡ್ತಾ ಇದ್ದಾನೆ ಅಂತ. ಸೊ ಇದನ್ನ ಹಂಚ್ಕೋಬೇಕು ನಿಮ್ಮ ಹತ್ರ ಅಂತ ಅನ್ನಿಸ್ತು. ಯಾಕಂದ್ರೆ ನಮ್ಮಲ್ಲೂ ಕೂಡ ಇದ್ದಾರೆ ಒಂದಷ್ಟು ಸೆಲೆಬ್ರಿಟೀಸ್ ಎಲ್ಲ, ಒಂದಷ್ಟು ದೊಡ್ಡ ದೊಡ್ಡ ಹೆಸರಾಂತ ನಟರು ಕೂಡ ಇದ್ದಾರೆ. ಅವ್ರಿಗೂ ಎಲ್ಲರಿಗೂ ಗೊತ್ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಅವರು ಈ ಬೇರೆ ರೀತಿಯಲ್ಲೇ ಕೆಲವೊಂದಷ್ಟು ಜನಕ್ಕೆ ಸಹಾಯ ಮಾಡೋದು ಕೂಡ ಇದೆ, ಆ್ಯಂಡ್ ಕೆಲವರು ಡೈರೆಕ್ಟಾಗಿ ಸಹಾಯ ಮಾಡೋದು ಕೂಡ ಇದೆ. ಬಟ್ ನಮ್ಮ ಹತ್ರ ಒಂದು ಇಷ್ಟಿದೆ ಅಂತ ಅಂದಾಗ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಜನಗಳಿಗೆ ಸಹಾಯ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕಂದರೆ ಅವರು ಕೂಡ ಜೀವನವನ್ನು ಕಟ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ಅವರು ಕೂಡ ಒಂದು ಸಹಾಯ ಹಸ್ತ ಮಾಡೋದ್ರಿಂದ ಅವರು ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂಚೂರು ಜೀವನದಲ್ಲಿ ಮೇಲ್ ಬರುವಂಥ ಕೆಲಸಗಳು ಕೂಡ ಆಗುತ್ತೆ. ಆ್ಯಂಡ್ ಸಹಾಯ ಮಾಡೋದ್ರಿಂದ ಒಳ್ಳೆಯದೇ ಆಗುತ್ತೆ ಹೊರತು ಕೆಡುಕು ಯಾವತ್ತೂ ಕೂಡ ಆಗೋದಿಲ್ಲ. ಸೊ ರಾಘವ್ ಲಾರೆನ್ಸ್ಗೆ ನಮ್ಮ ಕಡೆಯಿಂದ ಇದನ್ನು ಹೇಳಬೇಕು. ಸೂಪರ್ Raghava Lawrence, ನಿಮ್ಮ ಕಡೆಯಿಂದ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳು ಇದೆ, ಹೀಗೆ ಆಗ್ತಾ ಇರಲಿ, ನಿರಂತರವಾಗಿ ನಿಮ್ಮ ಸಮಾಜಮುಖಿ ಕೆಲಸ ಮುಂದುವರಿಲಿ ಅಂತ ನಾವು filmibeat ಕಡೆಯಿಂದ ಆಶಿಸ್ತಾ ಸದ್ಯಕ್ಕೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಬಗ್ಗೆ Raghava Lawrence ಕೆಲಸದ ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.